ನಮ್ಗೆ ಯಾರು ಏನು ನಮಗೆ ಹೆಲ್ಪ್ ಮಾಡಿಲ್ಲ, ಹೆಲ್ಪ್ ಮಾಡಿಲ್ಲ. ಇಲ್ಲ, ಏನೂ ಇಲ್ಲ, ಜಮೀನಿಲ್ಲ, ಮನೆ ಇಲ್ಲ, ಆಸ್ತಿ ಏನೂ ಇಲ್ಲ ಸ್ವಾಮಿ, ಏನೂ ಉಪಯೋಗ ಇಲ್ಲ.
ಹಾಂ ಹಾಂ
ಎಲ್ಲ ಪ್ರತಿಯೊಂದನ್ನು ಕಷ್ಟನೇ ಆಗ್ಬಿಡುತ್ತೆ ಜೀವನ ಸಾಕೋದು, ಜೀವನನೇ ಭಾರಿ ಕಷ್ಟ ಆಗ್ಬಿಡುತ್ತೆ ನಮ್ಮ ಸ್ವಾಮಿ.
ಓಕೆ.
ಏನೋ ಇದನ್ನು ಆದ್ರೆ ಆಗಲೇ ಇಲ್ಲ ಅಂತ ಹೇಳಿದ್ರೆ ಒಂದು ಹೊತ್ತು ಊಟ ಉಂಡ್ರು ಉಂಡ ಉಂಡವ್ರಿಲ್ಲ, ಏನು ನಮಗೆ ಗತಿ ಅನ್ನೋಂಥ ಕತೆ ಏನೂ ಇಲ್ಲ ಸ್ವಾಮಿ.
ಹಾಂ ಹಾಂ
ಇದನ್ನೇ ಇದು ಮಾಡ್ಕೊಂಡು ಕುಂತಿರ್ತೀವಿ. ತಗೊಂಡೋಗಿ ಮಾರ್ಕೊಂಬರ್ಬೇಕು, ಅದ್ರೊಳಗೆ ಒಂದು ಅಕ್ಕಿ ತರಬೇಕು, ಜೀವನ.
ಹಾಂ ಹಾಂ
ಅದನ್ನು ಅಕ್ಕಿ ತಗೊಬಂದು ಅನ್ನ ಮಾಡ್ಕೊಂಡು ಉಂಡ್ರೆ ಜೀವನ. ಇದನ್ನೇನಾದ್ರು ತಗೊಳ್ಳಿಲ್ಲ ಅಂದರೆ ನಾವು ಹಂಗೇನೆ ಉಪವಾಸ.
ಓಕೆ, ಎಷ್ಟು ಇದು ಮಾರಾಟ ಮಾಡೋದು ನೀವು?
ಇದನ್ನು ಒಂದು ಇನ್ನೂರು ಮುನ್ನೂರು ಕೊಡ್ತಾರೆ ಸ್ವಾಮಿ, ಇನ್ನೂರು ರೂಪಾಯಿ ಕೊಡ್ಬೋದು ಅಷ್ಟೇ.
ಇನ್ನೇ ಸರ್ ನಮಸ್ತೆ.
ನಮಸ್ತೆ ಸ್ವಾಮಿ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ವೆಂಕಟೇಶ್, ಕಾಡು ಮತ್ತಿಕೆರೆ ಸ್ವಾಮಿ ನಮ್ಮದು ಊರು. ಇಲ್ಲೇ ಒಂದು ಮೂವತ್ತು ನಲ್ವತ್ತು ಐವತ್ತು ವರ್ಷದಿಂದ ಇಲ್ಲೇ ಉದ್ಯೋಗ ಮಾಡಿಕೊಂಡು ಇದನ್ನೇ ಜೀವನ ಸಾಕೊಂಡು ಹೋಯ್ತಾ ಇದೀವಿ ಸ್ವಾಮಿ. ನಮ್ಗೆ ಯಾರು ಏನು ಮಾಡಿ ಹೆಲ್ಪ್ ಮಾಡಿಲ್ಲ, ಯಾವುದೂ ಇಲ್ಲ. ಇದನ್ನೇ ಉದ್ಯೋಗ ಮಾಡ್ಕೊಂಡು ಕಾಲ ಕಳೀತೀವಿ. ಇದೇ ಅಂದರೆ ನಮಗೆ ಕೂಲಿ ಅವಾಗೆಲ್ಲ ಬೇಡಿಕೆ ಇತ್ತು, ಇದನ್ನೇ ಬೇಡಿಕೆ ಇತ್ತು ಅವಾಗ ಎಲ್ಲ ತಗೊಳ್ಳೋರು. ಇವಾಗ ರೇಟ್ಗಳೆಲ್ಲ ಕಡಿಮೆ ಆಗೈತೆ, ನಮ್ಗೆ ಯಾರೂ ಇಷ್ಟಪಡಲ್ಲ ಇದಕ್ಕೆ. ನಾವು ಜೀವನ ಸಾಕೋದು ಭಾರಿ ಕಷ್ಟ ಐತೆ. ಇದನ್ನು ಮಾಡಿಕೊಂಡು ಮಾ ಜೀವನ ಸಾಯ್ಕೊಂಡು ಮಕ್ಕಳುಗಳು ಮರಿಗಳು ಸಾಯ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮದು ಹಿಂಗೆ ಯಾವುದಿಲ್ಲ ಸ್ವಾಮಿ. ಅಲ್ಲೇ ನಲ್ವತ್ತೈವತ್ತು ವರ್ಷ ಆಯ್ತು ಇಲ್ಲಿ ಬಂದು ಕಾಲ ಕಳ್ಕೊಂಡು.
ಹಾಂ
ನಮ್ಗೆ ಯಾರು ಏನು ನಮಗೆ ಹೆಲ್ಪ್ ಮಾಡಿಲ್ಲ, ಹೆಲ್ಪ್ ಮಾಡಿಲ್ಲ, ಏನಿಲ್ಲ.
ಹಾಂ ಇದೇ ವೃತ್ತಿ, ವ್ಯವಸಾಯ ವ್ಯವಸಾಯ ಏನು ಮಾಡಲ್ಲ?
ಇದನ್ನೇ ಮಾಡ್ಕೊಂಡಿದ್ದೀವಿ, ಇದೇ ವೃತ್ತಿ ಸ್ವಾಮಿ. ಯಾವುದಿಲ್ಲ, ಏನೂ ಇಲ್ಲ, ಜಮೀನಿಲ್ಲ, ಮನೆ ಇಲ್ಲ, ಆಸ್ತಿ ಏನೂ ಇಲ್ಲ ಸ್ವಾಮಿ.
ಹಾಂ ಹಾಂ ಹೆಂಗ್ ಬಂದ್ರಿ ಈ ಕೆಲಸಕ್ಕೆ ನೀವು?
ಹಾಂ, ಇದನ್ನೇ ನಮ್ಮ ಅಪ್ಪ ನಮ್ಮ ತಂದೆ ತಾಯಿ ಎಲ್ಲ ಕಳಿಸ್ಕೊಟ್ಟಿದ್ರು.
ಹಾಂ,
ಅದನ್ನೇ ನಾವು ಮಾ ಇದು ಮಾಡಿಕೊಂಡು ಕಲ್ತ್ಕೊಂಡು ಇದನ್ನೇ ಮಕ್ಕಳು ಸಾಯ್ಕೊಂಡು ಮೊಮ್ಮಕ್ಕಳು ಸಾಯ್ಕೊಂಡು ಮಕ್ಕಳು ಸಾಯ್ಕೊಂಡು ಇದ್ದೀವಿ.
ನೀವು ಎಷ್ಟು ವರ್ಷ ಆಗಿದ್ದಾಗಿಂದ ಇದನ್ನ ಪ್ರಾರಂಭ ಮಾಡಿದ್ರಿ?
ಒಂದಲ್ಲಿ ನಲ್ವತ್ತು ವರ್ಷ ಆಯ್ತು ಸ್ವಾಮಿ.
ಅಂದ್ರೆ ನೀವು ಸ್ಟಾರ್ಟ್ ಮಾಡಿ ನಲ್ವತ್ತು ವರ್ಷ.
ಸ ನಲ್ವತ್ತು ವರ್ಷ.
ಅಂದ್ರೆ ಯಾವ ವಯಸ್ಸಿಗೆ ಸ್ಟಾರ್ಟ್ ಮಾಡಿದ್ರಿ ನೀವು?
ನಾವೊಂದು ಹನ್ನೆರಡು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಹನ್ನೆರಡು ಹದಿಮೂರು ಹದಿಮೂರು ವರ್ಷಕ್ಕೆ ಮಾಡಿದ್ವಿ.
ವಿದ್ಯಾಭ್ಯಾಸ ನಿಮ್ಮದು
ಯಾವುದಿಲ್ಲ ಸ್ವಾಮಿ, ಯಾವುದು ಇದೆಯಾ, ಇದೇ ಅಭ್ಯಾಸ.
ಇದೇ ವಿದ್ಯಾಭ್ಯಾಸ.
ಹಾಂ, ಇದೇ ಇದೇ ಊಟ ಕೊಡೋದು ಅಷ್ಟೇ.
ಓಕೆ, ಊಟ ಕೊಡೋದಿದೆ, ಇದೇ ವಿದ್ಯಾಭ್ಯಾಸ.
ಇದು ನಮ್ಮ ಮಕ್ಕಳು ಸಾಕ್ಬೇಕಾದ್ರೆ ಇದೇನೆ, ನಮ್ಗೆ ಇನ್ಯಾವುದೂ ಇಲ್ಲ ಸ್ವಾಮಿ.
ಹ್ಮ್ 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 ಅಲ್ಲ, ಈಗ ವಿದ್ಯಾಭ್ಯಾಸಕ್ಕೆ ಅಂತ ಹೋಯ್ತೀವಲ್ಲ, ನೀವು ವಿದ್ಯಾಭ್ಯಾಸಕ್ಕೆ ಡೈರೆಕ್ಟ್ ಹೋಗ್ಲಿಲ್ಲ.
ಇಲ್ಲ ಸ್ವಾಮಿ, ಹೋಗಿಲ್ಲ. ಇದನ್ನೇ ಅಂಟು ಇದು ಮಾಡ್ಕೊಂಡು ಕುಂತ್ಕೊಂಡಿವಿ,
ಯಾವುದು ಯಾವುದು ದುಡ್ಡನ್ನ ದುಡಿಬೋದು ಆ ಕೆಲ್ಸಕ್ಕೆ ಹೋದ್ರಿ.
ಅದಕ್ಕೆ ನಾವು ಕುಂತ್ಕೊಂಡಿವಿ. ನಾವು ಯಾವುದಕ್ಕೂ ಇಷ್ಟಪಡಲ್ಲ, ಇದನ್ನೇ ಮಾಡ್ಕೊಂಡು ಇದನ್ನೇ ಹೊಲಕ್ಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಕುಂತ್ಕೊಂಡಿವಿ. ಇದ್ರೊಳಗೆ ಅನ್ನ ಊಟ ಉಣ್ಕೊ ಉಣ್ಣಕ್ಕೂ ಕಷ್ಟ ಆಗಲ್ಲ ಸ್ವಾಮಿ ಇವಾಗ.
ಹಾಂ ಹಾಂ
ಇವಾಗ ಎಲ್ಲ ಈ ಪ್ಲಾಸ್ಟಿಕ್ ಬಂತು, ಈ ಉದ್ಯೋಗ ಇವೆಲ್ಲ ಕಡಿಮೆ ಆಗ್ಬಿಡ್ತು.
ಹಾಂ ಹಾಂ
ಈ ತಗೊಳ್ಳೋರು ಎಲ್ಲ ಯಾರು ತಗೊಳಕ್ಕೆ ಹೋಗಲ್ಲ ಇವಾಗ, ಕಡಿಮೆ ಕಡಿಮೆ ಇವಾಗ ಯಾರು ಬೇಡಿಕೆ ಇಲ್ಲ ಇದಕ್ಕೆ, ಎಲ್ಲ ಪ್ಲಾಸ್ಟಿಕ್ ಬಂದೈತಲ್ಲ.
ಓಕೆ. ಹಾಂ
ಇವತ್ತು ಇದನ್ನ ಯಾರು ಇಷ್ಟಪಡಲ್ಲ.
ಹೌದು.
ಇವಾಗ ಮೊದಲಿಗೆ ಒಂದು ನೂರು ಇನ್ನೂರು ಕೊಡೋರು, ಇವಾಗೆಲ್ಲ ಐವತ್ತು ಅರವತ್ತು ಕೊಡೋದೇ ಕಷ್ಟ ಆಗ್ಬಿಡೋದೆ. ಇವೆಲ್ಲ ತೊಂದರೆ ಆಗಲ್ಲ ಸ್ವಾಮಿ. ಈಗ ಇದನ್ನು ಜೀವನ ಸಾಯ್ಕೊಂಡು ಮೊಮ್ಮಕ್ಕಳು ಮಕ್ಕಳು ಸಾಯ್ಕೊಂಡು ಇವಾಗ ಸುಮಾರು ನಲ್ವತ್ತೈವತ್ತು ವರ್ಷದಿಂದ ಒಪ್ಪರೆಲ್ಲ ಇದ್ದೀವಿ ಸ್ವಾಮಿ.
ಹಾಂ ಹಾಂ ನಲವತ್ತೈವತ್ತು ವರ್ಷದಿಂದ ಇಲ್ಲೇ ಹಿಂಗೆ ಇದ್ದೀರಾ?
ಹ್ಞೂ, ಹಿಂಗೆ ಇದೀವಿ ಸ್ವಾಮಿ, ನಮಗೇನು ಇಲ್ಲ.
ಹಾಂ ಹಾಂ ಓಕೆ.
ಹ್ಞೂ
ಯಾವ ಬಿದ್ರೂ ನೀವು ಆಯ್ಕೆ ಮಾಡ್ಕೊಳ್ಳೋದು. ಎಷ್ಟು ವರ್ಷದಾಗಿರ್ಬೇಕು ಅದು?
ಸ್ವಾಮಿ, ನಮಗೆ ಯಾವ ಅಚ್ಚೆ ಬರ್ತದೆ ಎಣಿಕೆ ಚೆನ್ನಾಗಿ, ಅದನ್ನು ನಾವು ಹೇಗೆ ಆಯ್ಕೆ ಮಾಡ್ಕೊಂಡು ನಾವು ಕಟ್ಕೊಬಂದು ಕೆಲಸ ಮಾಡ್ತೀವಿ.
ಹಾಂ
ಇದನ್ನು ಇದನ್ನು ಕೆಲಸ ಕೆಲಸ ಮಾಡಿ ಏನೋ ಒಂದು ಮೂರು ಕಾಳು ಒಂದು ತಗೊಬಂದು ಜೀವನ ಸಾಯ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ.
ಓಕೆ. ಅಲ್ಲ, ಈಗ ಬಿದಿರು ಎಷ್ಟು ವರ್ಷದ ಇರಬೇಕು, ಎಷ್ಟು ವರ್ಷ ತನಕ ಕಡಿಬೋದು ಅದನ್ನ ಕಡಿದೆ?
ಇದು ಒಂದು ಹತ್ತು ಐದು ವರ್ಷ ಹತ್ತು ವರ್ಷದ ಮೇಲ್ಪಟ್ಟು ಇದು ಕಡಿದ್ರೆ ನಮ್ಗೆ ಉದ್ಯೋಗಕ್ಕೆ ಬರ್ತದೆ.
ಹಾಂ ಹಾಂ.
ಹಾಂ ಓಕೆ.
ಕೆಲಸ ಮಾಡ್ಬೋದು. ಈ ಎಳೆದಾಗ್ಬಿಟ್ರೆ ಕೆಲಸ ಮಾಡೋಕ್ಕಾಗಲ್ಲ ಅದನ್ನು. ಹ್ಞೂ ಐ ಬಳ್ತಿರ್ತದೆ, ಅವಾಗ ಕೆಲಸ ಮಾಡೋಕ್ಕಾಗಲ್ಲ.
ಐದು ಐದು ವರ್ಷದ ಮೇಲ್ಪಟ್ಟದ್ದು ಅಂದರೆ ಬಲ್ತಿರುತ್ತೆ. ನಿಮಗೆ ಅತಿ ಬಲ್ತು ಬಿಟ್ರು ಕೆಲಸ ಮಾಡೋಕ್ಕಾಗಲ್ಲಲ್ವಾ? ಅಂದರೆ ಎಷ್ಟು ವರ್ಷದವರೆಗೂ ನೀವು ಕಟ್ ಮಾಡ್ಕೋಬೋದು?
ಅದು ಒಂದು ಐದು ವರ್ಷ ಮೇಲ್ಪಟ್ಟದನ್ನ ಕಟ್ ಮಾಡ್ಕೊಂಡು ಎಣ್ಕೋಬೋದು.
ಹಾಂ ಹಾಂ ಹಾಂ.
ಹ್ಞೂ ಅಲ್ಲಿವರೆಗೂ ತಡ್ಕೊಬೇಕು.
ಈ ಅಲ್ಲ, ಈ ಬಿದಿರಿನ ಆಯಸ್ಸು ಏನು?
ಆಯಾಸ ಏನು ಈಟು ಜಾಸ್ತಿ, ಈಟಂಶೆ
ಹಾಂ ಹಾಂ.
ಇವೆಲ್ಲ ಕಟ್ಟಾಕಿ ಬದುಕಿರ್ತದೆ.
ಅಲ್ಲ ಅಲ್ಲ, ಬಿ ಬಿದಿರು ಎಷ್ಟು ವರ್ಷ ಇರುತ್ತೆ, ಬದುಕಿರುತ್ತೆ?
ಒಂದು ಹನ್ನೆರಡು ವರ್ಷವರೆಗೂ ಬದುಕಿರ್ತದೆ.
ಹಾಂ ಹಾಂ ಹಾಂ. ಓಕೆ.
ಹಾಂ, ಹನ್ನೆರಡು ವರ್ಷ ಹದಿಮೂರು ವರ್ಷ ಗಂಟ ಬದುಕಿರ್ತದೆ. ಆಮೇಲೆ ಅದು ಒಣಗೋಗ್ಬಿಡ್ತದೆ.
ಹಾಂ ಹಾಂ ಹಾಂ.
ಅಷ್ಟೇ ಕೆಲಸ, ಅದರದ್ದೇನು ಇಲ್ಲ, ಬ ಇದಾಗ ಏನಕ್ಕೂ ಬರಲ್ಲ ಅದು.
ಓಕೆ.
ಹಾಂ
ಈಗ ಬಿದಿರಿನ ಮಹತ್ವ ತುಂಬ ದೊಡ್ಡದು.
ಹೌದು.
ಈ ತೊಟ್ಲು ಮಾಡೋಕ್ಕೂ ಮೊದಲು ಬಿದಿರೆ ಹಾಕ್ತಿದ್ರು.
ತೊಟ್ಲು ಅದು ಹಾಕೋರು ಈ ಮದುವೆಗೆ, ಪೆಟ್ಟಿಗೆಗೆ, ಭುಜನ್ಗೆಗೆ, ಪ್ರತಿಯೊಂದಕ್ಕೂ ಇಷ್ಟಪಡೋರು.
ಹಾಂ ಹೌದು.
ಈಗ ಯಾರೂ ಇದನ್ನು ಯಾರೂ ಇಷ್ಟಪಡಲ್ಲ.
ಹಾಂ ಹಾಂ.
ಯಾರೂ ಬಿಡುವ ತೆಗಿ ಏನು ಮಾಡ್ಕೊತೀಯ ಅಂತೇಳಿ ಯಾರು ಇಷ್ಟಪಡಲ್ಲ. ಇದನ್ನು ನಾವು ಜೀವನ ಸಾಕಬೇಕಾದ್ರೆ ಭಾರಿ ಕಷ್ಟ ಆಗ್ಬಿಡೋದು.
ಅಲ್ಲ ಗೌಡ್ರೆ, ಈಗ ಮೊದಲು ತೊಟ್ಲು ಮಾಡಬೇಕು ಅಂದ್ರು ಈ ಬಿದಿರೆ ಬೇಕಿತ್ತು.
ಇದೇ ಬೇಕಿತ್ತು.
ಇವಾಗ ಯಾವುದು?
ಪ್ಯಾಸ್ಟಿಕ್ ಎಲ್ಲ ಈಗ ಪ್ಯಾಸ್ಟಿಕ್ ಬಂತು, ಈಗ ಕಬ್ಬಿಣದ ತೊಟ್ಲು ಬಂತು ಬಂತು ನಮ್ಗೆ ಯಾರೂ ಕೇಳಲ್ಲ ಈಗ ಇದನ್ನು.
ಹಾಂ, ಆ ಥರ ತೊಟ್ಲು ಬಂತು. ಹಾಂ, ಅದಾದ ನಂತರ ಚಟ್ಟಕ್ಕೂ ಕೂಡ ಕಬ್ಬಿಣದೇ ಬಂತು.
ಕಬ್ಬಿಣದ ಬಂದ್ಬಿಡ್ತು ಸ್ವಾಮಿ. ನಮ್ಗೆ ಯಾವುದೂ ಯಾವುದಕ್ಕೂ ಉಪಯೋಗ ಇಲ್ಲ.
ಹಾಂ ಹಾಂ ಹಾಂ.
ಎಲ್ಲ ಪ್ರತಿಯೊಂದೂ ಕಷ್ಟನೇ ಆಗ್ಬಿಡುತ್ತೆ ಜೀವನ ಸಾಕೋದು.
ಓಕೆ.
ಜೀವನನೇ ಭಾರಿ ಕಷ್ಟ ಆಗ್ಬಿಡುತ್ತೆ ನಮ್ಮ ಸ್ವಾಮಿ. ಏನೋ ಇದನ್ನು ಆದ್ರೆ ಆಗಲೇ ಇಲ್ಲ ಅಂತ ಹೇಳಿದ್ರೆ ಒಂದು ಹೊತ್ತು ಊಟ ಉಂಡ್ರು ಉಂಡ ಉಂಡವ್ರಿಲ್ಲ, ಏನು ನಮಗೆ ಗತಿ ಅನಂತ ಗತಿ ಏನಿಲ್ಲ ಸ್ವಾಮಿ.
ಹಾಂ ಹಾಂ
ಇದನ್ನೇ ಇದು ಮಾಡ್ಕೊಂಡು ಕುಂತಿರ್ತೀವಿ. ನಮ್ಗೆ ಯಾರು ಏನೂ ಏನು ನಮಗೆ ಈ ಮನೆ ಐತಾ, ಸೈಟ್ ಐತಾ ಏನು ಅಂತ ನಮ್ಗೆ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ.
ಹಾಂ ಹಾಂ.
ಇದ್ರೊಳಗೆ ಏನೇನು ಜೀವನ ಸಾಯ್ಕೊಂಡು ಮಕ್ಳು ಹಾಯ್ಕೊಂಡು ಈ ಮರದಡಿ ಕಾಲ ಕಳೀತಾ ಇದೀವಿ ಸ್ವಾಮಿ. ಯಾರು ಏನು
ಅಲ್ಲ, ಈಗ ಈ ಜಾಗ ನಿಮ್ದು ಹಂಗಾರೆ?
ಇಲ್ಲ ಸ್ವಾಮಿ, ಬೇರೆದು ಬಾಡಿಗೆಯಲ್ಲಿದ್ದೀವಿ.
ಇಪ್ಪತ್ತೈದು ನಲ್ವತ್ತು ವರ್ಷದಿಂದ ಬಾಡಿಗೆ ಅಂದ್ರೆ ಎಷ್ಟು ಕಟ್ತೀರಾ ಬಾಡಿಗೆ?
ಹೌದು ಸ್ವಾಮಿ. ಸ್ವಾಮಿ ಬಾಡಿಗೆ ಏನಿಲ್ಲ, ಸುಮ್ಮನೆ ಯಾವುದೋ ಜಾಗ ಕವು ಮಾಡೋ ಜಾಗ ಇದೆ ಸೇರ್ಕೊಂಡಿದ್ದೀವಿ ಸ್ವಾಮಿ.
ಹಾಂ ಹಾಂ ಹಾಂ.
ಹಾಂ ಹ್ಞೂ
ಓಕೆ. ಅಂದರೆ ಇದು ಪರ್ಮನೆಂಟ್ ಅಲ್ಲ, ನಾ ನಾಳೆ ಯಾರು ಬಂದು ಓಪ.
ಪರ್ಮನೆಂಟ್ ಜಾಗ ಅಲ್ಲ ಸ್ವಾಮಿ, ಬೇರೆ ಜಾಗ. ಏ ಹೋಗುವಂದ್ರು ಎಲ್ಲಾರ ಹೋಗು ಒಂದು ದೊಡ್ಡ ಮರಗಡೆ ಸೇರ್ಕೊಂಡು ಕುಂತ್ಕೊಬೇಕು ಸ್ವಾಮಿ, ಯಾವ್ದು ನಮ್ದು ಏನಿಲ್ಲ.
ಓಕೆ.
ಹಾಂ ಇವರು ಮೊಮ್ಮಕ್ಕಳು ಸ್ವಾಮಿ, ಅವರಿಬ್ರು ಮೊಮ್ಮಕ್ಕಳು.
ಇನ್ನು ಇವರೆಲ್ಲ ಯಾರು? ಮೊಮ್ಮಕ್ಕಳು. ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ.
ಹಾಂ ಹಾಂ. ಓಕೆ.
ಅವರು ಎಲ್ಲ ಮದುವೆ ಮಾಡಿ ಕಳಿಸಿದ್ವಿ ಸ್ವಾಮಿ. ಹಂಗೆ ಹಿಂಗೆ ಮಾಡಿ ಅವ್ರವ್ರು ಮಾ ಇಷ್ಟಪಟ್ಟು ಹೆಂಗೆ ಮಾಡ್ಕೊಂಡು ಹೋದ್ರು ಸ್ವಾಮಿ.
ಹಾಂ
ಇವರು ಏನೋ ಕೆಲ್ಸಕ್ಕೆ ಹೋಯ್ತಾರೆ, ಪಲ್ಸ್ಕೊಯ್ತಾರೆ.
ಹಾಂ.
ಅವ್ರು ತಾ ಒಂದು ಜೀವನ ಸಾಯ್ಕೊಂಡು ಊಟ ಮಾಡ್ಕೊಂಡು ಕಾಲ ಕಾಯ್ತಾರೆ. ನಾನು ಹಾಲ್ಗೋ ಪಾಲ್ಗೋನೋ ಒಂದು ಅಕ್ಕಿಗೋ ಪಕ್ಕಿಗೋ ಇದನ್ನ ಎಣ್ಕೊಂಡು ತೊಗೊಂಡೋಗ್ತೀನಿ. ತಗೊಂಡ್ರು ತಗೊಂಡ್ರು ತಗೊಳ್ಳಿಲ್ಲ ಸ್ವಾಮಿ. ಇದು ಬೇಡಿಕೆ ಕಡಿಮೆ ಆಗ್ಬಿಡದೆ.
ಓಕೆ. ಇದೇನಿದು ಈಗ?
ಪಂಜರ, ಕೋಳಿ ಕೋಳಿ ಪಂಜರ ಅದು
ಪಂಜ. ಹಾಂ ಹಾಂ, ಕೋಳಿ ಪಂಜರ ಇಷ್ಟುದ್ದ ಬರುತ್ತಲ್ವಾ?
ಹಾಂ ಕೋಳಿ.
ಓಕೆ. ಎಷ್ಟು ಎಷ್ಟು ದಿನ ಬೇಕು ಇದನ್ನ ಮಾಡೋಕ್ಕೆ?
ಇದನ್ನು ಏನೋ ಒಂದು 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 ಒಪ್ಪತ್ತೆಲ್ಲ ಒಂದು ದಿವಸ ಎಲ್ಲ ಬೇಕು ಸ್ವಾಮಿ.
ಹಾಂ, ಒಂದು ಒಪ್ಪತ್ತಾ?
ಹಾಂ ಒಂದು ಒಪ್ಪತ್ತೆಲ್ಲ ಬೇಕು.
ಹಾಂ ಹಾಂ.
ಹ್ಞೂ ಮಧ್ಯಾಹ್ನವರೆಗೂ ಮಾಡಬೇಕು.
ಅಂದರೆ ಬೆಳಗ್ಗೆ ಕೂತ್ಕೊಂಡ್ರೆ ಮಧ್ಯಾಹ್ನಕ್ಕೆ ಮಾಡ್ತೀರಾ? ಹಾಂ ಹಾಂ.
ಹಾಂ ಇದು ನೆನ್ನೆ ಎಂದು ರೆಡಿ ಮಾಡ್ತಾಯಿರೋದು.
ಓಕೆ. ಇದು ಯಾವ ಕೈ ಹಾಕಿದ್ದು ಹಂಗಾರೆ? ಹಾಂ ಹಾಂ
ಇವಾಗೆಲ್ಲ ರೆಡಿ ಮಾಡಿದ್ದೀನಿ. ಸಾಯಂಕಾಲವರೆಗೂ ಎಣೆದ್ರೆ ತಗೊಂಡೋಗಿ ಮಾರ್ಕೊಂಬರ್ಬೇಕು.
ಹಾಂ ಹಾಂ.
ಅದ್ರೊಳಗೆ ಒಂದು ಅಕ್ಕಿ ತರಬೇಕು. ಜೀವನ ಅದನ್ನು ಅಕ್ಕಿ ತಗೊಬಂದು ಅನ್ನ ಮಾಡ್ಕೊಂಡು ಉಂಡ್ರೆ ಜೀವನ. ಇದನ್ನೇನಾದ್ರು ತಗೊಳ್ಳಿಲ್ಲ ಅಂದರೆ ನಾವು ಹಂಗೇನೆ ಉಪವಾಸ.
ಓಕೆ. ಎಷ್ಟು ಇದು ಮಾರಾಟ ಮಾಡೋದು ನೀವು?
ಇದನ್ನು ಒಂದು ಇನ್ನೂರು ಮುನ್ನೂರು ಕೊಡ್ತಾರೆ ಸ್ವಾಮಿ. ಇನ್ನೂರು ರೂಪಾಯಿ ಕೊಡ್ಬೋದು ಅಷ್ಟೇ.
ಇನ್ನೇನು ಮಾಡ್ತೀರಾ ನೀವು ಇದು ಬಿಟ್ಟು?
ಇದನ್ನು ಬಿಟ್ಟು ಇನ್ನೇನಿಲ್ಲ ಸ್ವಾಮಿ. ಇದನ್ನ ಇದು ಮಂಕಿ ಎಣಿತೀನಿ ಕೋಳಿ.
ಹಾಂ.
ಅದನ್ನು ಬಿಟ್ಟರೆ ತಿರ್ಗಾ ಇದು ಪೆಟ್ಟಿಗೆ ಮದುವೆದು ಬುಜ್ಜನಿಗೆ ಇವೆಲ್ಲ ಮಾಡ್ತೀನಿ.
ಹ್ಞೂ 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 ಹ್ಞೂ
ಕೇಳ್ದವ್ರಿಗೆ ಹಣ್ಣು ಕೊಡ್ತೀವಿ.
ಹಾಂ ಹಾಂ ಕೇಳ್ದವ್ರಿಗೆ ಏನು ಕೊಡ್ತೀರಾ?
ಹಾಂ ಹೌದು ಸ್ವಾಮಿ. ಯಾ ಆರ್ಡ್ರಿಲ್ಲ ಅಂದರೆ ಹಿಂಗೆ ಕುಂತ್ಕೋಬೇಕು ಸ್ವಾಮಿ, ಏನು ಆರ್ಡ್ರ್ ಏನೂ ಇಲ್ಲ.
ಹಾಂ, ಓಕೆ.
ಹಾಂ
ಈ ಬಿದ್ರೆಲ್ಲ ನೀವೇ ಅಲ್ವಾ ತಗೊಬರೋದು?
ಹೌದು ಸ್ವಾಮಿ, ನಾವೇನೆ ಡೈರೆಕ್ಟ್ ಹೋಗಿ ನಾವು ದುಡ್ಡು ಕೊಟ್ಟು ತಗೊಂಬರೋದು.
ಡೈರೆಕ್ಟ್ ಹೋಗಿ ರೈತರಿಂದ? ಈಗ ರೈತರಿಂದ ಖರೀದಿ ಮಾಡ್ತೀರಾ ಇಲ್ಲ?
ರೈತರಿಂದ ಖರೀದಿ ಮಾಡ್ಕೊಂಬತ್ತೀವಿ.
ಹಾಂ, ಅಲ್ಲೇ ಹೊಲದಲ್ಲೇ ಇರ್ತದೆ.
ಹೊಲದಲ್ಲಿ ಹೊಲದಲ್ಲಿರೋದನ್ನು ಖರೀದಿ ಮಾಡ್ಕೊಬಂದು ಇದೆಲ್ಲ ತಗೊಬಂದು ಸಿಗದು ಪಗ್ದು ಎಲ್ಲ ರೆಡಿ ಮಾಡ್ಕೊಂಡು ನಾವು ಕೆಲಸ ಮಾಡಬೇಕು.
ಒಂದು ಬೊಮ್ಮಿಗೆ ಎಷ್ಟು ಕೊಡ್ತೀರಾ ಗೌಡ್ರೆ ಅವ್ರಿಗೆ?
ಸ್ವಾಮಿ, ಇದನ್ನು ಏನು ಅಂದರೆ ನಾವು ಒಂದು ಮೆಳೆ ಲೆಕ್ಕ ತಗೊಂಡ್ಬಿಡ್ತೀವಿ.
ಹಾಂ
ಪೂರ ನಾವು ಒಂದು ಎರಡು ತೊಗೊಳಲ್ಲ, ಒಂದು ಮೆಳೆ ಲೆಕ್ಕ ತೊಗೊಂಡ್ರೆ ಎರಡು ಸಾವಿರ ಮೂರು ಸಾವಿರ ಕೊಟ್ಟು ತೊಗೊಂಡ್ರೆ ಒಂದು ವೇಳೆ ಒಂದು ಐವತ್ತು ಅರವತ್ತು ಕಟ್ಟಿ ಇರ್ತದೆ ಈ ಥರದ್ದು ಈ ಥರದ್ದು.
ಹಾಂ ಒಂದು ಮಳೆ ಎಷ್ಟಿರ್ತದೆ? ಈ ಥರದ್ದು ಈ ಥರದ್ದು ಹಾಂ ಹಾಂ ಹಾಂ
ಅದನ್ನು ತಗೊಬಂದು ನಾವು ಅದನ್ನು ಕೆಲಸ ಮಾಡಿ ಜೀವನ ಸಾಕ್ಬೇಕು ಸ್ವಾಮಿ. ಯಾವ್ದ್ರೂ ಇಲ್ಲ ಆದರೆ ಇದು ವ್ಯಾಪಾರ ಆಗಲಿಲ್ಲ ಅಂದರೆ ಏನೂ ಇಲ್ಲ ಸ್ವಾಮಿ. ಹಿಂಗೆ ಮಕ್ಳು ಕಾಯ್ಕೊಂಡು ಹಿಂಗೆ
ಅದೇ ಅದೇ ಒಂದು ಮಳೆಗೆ ಎಷ್ಟು ಕೊಡ್ತೀರಿ ನೀವು ಅವ್ರಿಗೆ?
ಸ್ವಾಮಿ ಒಂದು ನೂರು ನೂರ ಒಂದು ಇನ್ನೂರು ಐನೂರು ರೂಪಾಯಿ ಒಂದು ಐನೂರೈವತ್ತು ಆರು ಸಾವಿರ ರೂಪಾಯಿ ಗಂಟ ಕೊಡ್ತೀವಿ.
ಹಾಂ ಹಾಂ ಓಕೆ.
ಸಾವಿರ ರೂಪಾಯಿ ಭಾಳ ಸಾವಿರ ರೂಪಾಯಿವರೆಗೂ ಕೊಡ್ತೀವಿ. ಒಂದು ನಲ್ವತ್ತೈವತ್ತು ಕಡ್ಡಿ ಕಟ್ತೀವಿ.
ಹ್ಞೂ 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 ಅದೇನೆ, ಅದನ್ನು ನೀವು ಇಲ್ಲಿಗೆ ತಂದು ಈ ಥರ ಕಡ್ಡಿ ಮಾಡಿ ಈ ಥರ ಎಣಿಬೇಕು ಅಂದರೆ ಎಷ್ಟು ಕಷ್ಟ ಐತೆ.
ಹ್ಞೂ ಕಷ್ಟ ಸ್ವಾಮಿ, ತರಬೇಕು, ಆಯ್ಕೊಂಬರ್ಬೇಕು, ಅದೆಲ್ಲ ತಗೊಬಂದು ಟ್ರಾಕ್ಟ್ರುಗಳೆಲ್ಲ ಆಯ್ಕೊಂಬ ತಂದು ಹಾಕ್ಬೇಕು.
ಅದು ಮಾರಕ್ಕೆ ಹೋಯ್ತೀವಿ, ಅವ್ರ ಕುಸ್ತಿ
ಹ್ಞೂ
ಹ್ಞೂ
ಜಗಳ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ.
ಹೌದು, ಇಲ್ಲೆಲ್ಲ ಇರ್ತದೆ ಸ್ವಾಮಿ.
ಹೌದು. ಹಾಂ ಹಾಂ ಓಕೆ ಗೌಡ್ರೆ, ಈಗ ನಿಮ್ಮನ್ನ ಗುರ್ಸೋರು ಯಾರು ಇಲ್ವಾ ಈಗ ಒಂದು?
ಹ್ಞೂ ಇಲ್ಲ ಸ್ವಾಮಿ, ನಮ್ಗೆ ಯಾರು ಗುರ್ಸೋರು ಯಾರು ಒಬ್ಬರು ಇಲ್ಲ ಸ್ವಾಮಿ.
ಹಾಂ ಹಾಂ
ನಮ್ಮನ್ನ ಯಾರು ಏನು ಯಾರು ಅಂತೇಳಿ ಹೋದ್ರೂ ಮಿನಿಸ್ಟ್ರುಗಳಾಗಲಿ ಯಾರು ಆಗಲಿ ಇವರು ಆಗಲಿ ಇವ್ರು ಯಾರು ಏನು ಅಂತೇಳಿ ಬಂದು ನಮ್ಮನ್ನ ಯಾರು ಗುರ್ಸಲ್ಲ. ಒಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಈಗ ನಿಮ್ಮ ಎಲ್ಲದಕ್ಕೂ ಒಂದು ಸಂಘ ಏನೋ ಒಂದು ಯೂನಿಯನ್ ಥರ ಇರ್ತದೆ, ಇದಕ್ಕೆ ಅಂತ ಯಾವುದೇ ಒಂದು ಸಂಘ ಇಲ್ವಾ?
ಹೌದು, ನಮ್ಮದು ಸಂಘ ಐತೆ ಸ್ವಾಮಿ, ಯಾರು ನಮ್ಮನ್ನು ಯಾರು ಕೋರ್ತಾ ಇಲ್ಲ.
ಯಾವುದಿಲ್ಲ ಸ್ವಾಮಿ.
ಹಾಂ
ನಮ್ಗೆ ಇದಕ್ಕೋಸ್ಕರವಾಗಿ ನಮ್ಮನ್ನು ಯಾರು ಏನೋ ಬನ್ನಿ ಈ ಸಂಘ ಐತೆ ಇದ್ರ ಮಾಡೋರು ಬನ್ನಿ ಅಂತ ನಮ್ಗೆ ಯಾರು ಕೋರ್ತಾ ಇಲ್ಲ ಸ್ವಾಮಿ ಇದಕ್ಕೆ.
ಹಾಂ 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 ಓಕೆ.
ಹಾಂ ಹಾಂ
ಇವನೇನು ಓದ್ತಾನೆ ಸರ್?
ಸ್ವಾಮಿ, ಇವಾಗ ಸೂ ಸೂಚನೆ ಮಾಡ್ತಾಯಿದ್ದೀನಿ ಸ್ವಾಮಿ, ಮಾಡ್ತಾಯಿದ್ದೀನಿ.
ಸೇರ್ಸುಮ ಅಂತ ಮಾಡ್ತಾ ಇದ್ದೀರಾ? ಇನ್ನೂ ಹೋಯ್ತಲ್ಲ?
ಇನ್ನೂ ಹೋಯ್ತಾ ಇಲ್ಲ, ಇವಾಗ ಇದಕ್ಕೆ ಹಾಕಿದ್ದೀನಿ, ಸಿಸ್ವರ್ಕ್ ಹಾಕಿದ್ದೀನಿ.
ಏ ನಿಂಗೆ ಎಷ್ಟು ವರ್ಷನಾ? ಬರ ಇಲ್ಲಿ, ಆಟ ಆಡ್ತಾರೆ ಆರಾಮಾಗಿ.
ಹಾಂ ಆರಾಮ.
ಓಕೆ ಗೌಡ್ರೆ, ಇದು ನಿಮ್ಮ ಮನೆ.
ಹೌದು ಸ್ವಾಮಿ, ಇದೆ ಇದೆ ಮನೆ.
ಬನ್ನಿ ಬನ್ನಿ, ನಿಮ್ಮ ಮನೆ ನೋಡೋಣ.
ಹಾಂ ಬನ್ನಿ ಸ್ವಾಮಿ.
ಮೊದಲು ಹೊರಗಡೆಯಿಂದ ನೋಡ್ಬಿಡೋಣ.
ಹೌದು ಸ್ವಾಮಿ.
ಎಷ್ಟು ವರ್ಷಕ್ಕೆ ಒಂದೊಂದ್ಸಲ ಇದನ್ನ ರಿನ್ಯೂ ಏನೋ ಕಟ್ತಾ ಇರ್ತೀರ ತಿರ್ಗಾ?
ಸ್ವಾಮಿ ಒಂದು ಐದು ವರ್ಷ, ಎರಡು ವರ್ಷ, ಮೂರು ವರ್ಷಕ್ಕೆ ಬಲಿ ಚೇಂಜ್ ಮಾಡ್ತಾ ಇರಬೇಕು ಸ್ವಾಮಿ.
ಎರಡು ಮೂರು ವರ್ಷಕ್ಕೆ ಒಂದೊಂದ್ಸಲ ಹೊಸ್ದಾಗ್ ಕಟ್ಟಬೇಕು.
ಹೊಸ್ದಾಗಿ ಕಟ್ತಾ ಇರಬೇಕು, ಎಲ್ಲಿ ತಿನ್ಕೊಂಡಿರ್ತದೆ ಇದೆಲ್ಲ ಆಗಿರ್ತದೆ.
ಹಾಂ ಓಕೆ.
ಹೌದು ಸ್ವಾಮಿ,
ಈ ಬೊಂಬು ಈ ಗಳಗಳೆಲ್ಲ ಇವಾಗ ನೀವು ಖರೀದಿ ಮಾಡ್ಕೊ ತಂದಿರೋವು?
ಖರೀದಿ ಮಾಡ್ಕೊ ತಂದಿರೋ ಸ್ವಾಮಿ ಇದನ್ನು ನಾನು.
ಹಾಂ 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 ಈ ಮುಳ್ಳು ಬೊಂಬು ಅಲ್ವೇ ಗೌಡ್ರೆ ಇವು?
ಹಾಂ ಇಲ್ಲ ಗೌಡ್ರು, ಮುಳ್ಳುಬೊಂಬೆ ಸ್ವಾಮಿ ಇದು, ಮುಳ್ಳುಬೊಂಬು ನೋಡಿ ಸ್ವಾಮಿ.
ಹಾಂ
ಇದ್ರೊಳಗೆ ವಾಸ ಮಾಡ್ಕೊಂಡು ಹಿಂಗಿದ್ದೀವಿ.
ಹ್ಞೂ
ನಮ್ಮನ್ನು ಯಾರಿಗೂ ಏನು ಒಂದು ನಮ್ಮನ್ನ ಇದು ಮಾಡ್ತಾಯಿಲ್ಲ, ಈ ಥರ ವಾಸ ಮಾಡ್ಕೊಂಡು ಇದ್ದೀವಿ ನೋಡಿ ಸ್ವಾಮಿ.
ಹಾಂ ಹಾಂ ಹಾಂ
ಈ ಕಡೆ ಗುಂಡಿಗಳು, ಹಾವು ಚೋಳುಗಳವೆ,
ಹಾಂ ಅದೇನೆ, ರಾತ್ರಿ ಹೊತ್ತು ಮಕ್ಕಳೆಲ್ಲ ಮನೆಗಿರ್ತವೆ.
ಮನ್ಗಿರ್ತವೆ ಸ್ವಾಮಿ, ಹಿಂಗೆಲ್ಲ ಆಗಿರ್ತದೆ ನೋಡಿ ಸ್ವಾಮಿ.
ಈ ಥರ ಜೀವನ ನಮ್ಗೆ ಕಷ್ಟ ಆಗದೆ.
ಅಲ್ಲ, ಅವು ಚಳಿ ಬರಲ್ವಾ ಕೊಟ್ರೆ ಈ ಥರ ಎಲ್ಲ ಇದ್ರೆ?
ನೋಡಿ ಸ್ವಾಮಿ, ಇದೆಲ್ಲ ಹಂಗಾಗೈತೆ ನೋಡಿ ಸ್ವಾಮಿ.
ಹಾಂ ಹಾಂ
ಹಾಂ,
ಓಕೆ.
ಇದೇ ಥರ ವಾಸ ಮಾಡ್ಕೊಂಡಿದ್ದೀವಿ ಸ್ವಾಮಿ. ನಮ್ಗೆ ಯಾರೂ ಏನು ಏನು ಅಂತ ಇದು ಮಾಡಲ್ಲ.
ಹ್ಞೂ
ನೋಡಿ ಸ್ವಾಮಿ, ಇದೆಲ್ಲ ನಮ್ಮದು ಜೀವನ ಕಷ್ಟ ಅದೇ.
ಶಾಮಿಯಾನ.
ಸ್ವಾಮಿ ಅಲ್ಲ ಸ್ವಾಮಿ, ಅದನ್ನು ಮುಚ್ಕೊಂಡು ಕಾಲ ಕಳೀತಾ ಇದ್ದೀವಿ.
ಹಾಂ ಹಾಂ ಓಕೆ. ಇನ್ನು ಇದೆಲ್ಲ ಇದೆ ಅಲ್ವೇ ಕೊಟ್ರೆ, ಚಿರತೆ ಗಿರ್ತೆ ಬರೋ ಜಾಗ?
ಹೌದು ಸ್ವಾಮಿ, ಇದೆಲ್ಲ ಚಿಟ್ಟೆ ಬರೋ ಜಾಗನೇ, ನಾವು ಭಾರಿ ಹುಷಾರಾಗಿದ್ದೀವಿ ಸ್ವಾಮಿ.
ಹಾಂ ಹಾಂ ಯಾವುದು ಬಂಡೆ ಗುಡ್ಡೆ ಎಲ್ಲ ಆಯ್ತಲ್ಲ ಕೊಟ್ರೆ?
ಹಾಂ, ಹೌದೌದು ಸ್ವಾಮಿ.
ಇದು ಜೀವನ ನಿಮ್ಮದು.
ಇದು ಜೀವನ ಸ್ವಾಮಿ ನಮ್ಮದು, ಇದೇ ಜೀವನ, ಇನ್ನೇನಿಲ್ಲ ಸ್ವಾಮಿ, ಯಾವುದೂ ಇಲ್ಲ.
ಹ್ಞೂ
ಐವತ್ತು ನಲ್ವ ಐವತ್ತು ನಲ್ವತ್ತು ವರ್ಷ ಆಯ್ತು ನಮ್ಮ ಅಪ್ಪರ್ಕ.
ನೀವು ಸಾವಿರಾರು ಏನೋ ಸಾವಿರಾರು ರೂಪಾಯಿ ದುಡಿಬೇಕು ಅಂತ ಬದುಕ್ತಲ್ಲ, ಆ ಆ ದಿನದ ಜೀವನ ಆದ್ರೂ ಸಾಕು ಅಂತೀರಾ?
ಇಲ್ಲ ಸ್ವಾಮಿ, ಯಾವುದೂ ಇಲ್ಲ, ನಾವು ಅಲ್ಲಿ ಜೀವನಕ್ಕೆ ಮಾತ್ರ ಇದ್ದೀವಿ ಅಷ್ಟೇ. ಆ ಜೀವನಕ್ಕೆ ಜೀವನ ಸಾಕು ಸಾಕು ಅಂತ ಕಾಯ್ತಾ ಇದ್ದೀವಿ ಅಷ್ಟೇ. ಹಾಂ
ಹಾ ಗೌಡ್ರೆ, ನಿಮ್ಮನ್ನ ನೋಡಿ ಕಲಿಬೇಕು. ತುಂಬಾ ಜನ ತುಂಬಾ ದುಡ್ಡನ್ನ ಸಂಪಾದನೆ ಮಾಡ್ಬೇಕು ಅಂತಿರ್ತಾರೆ.
ಹಾಂ ಮ ಇಲ್ಲ ಸ್ವಾಮಿ, ನಮ್ಮ ಕೈ ಯಾವುದೂ ಆಯ್ತಾ ಇಲ್ಲ ಸ್ವಾಮಿ, ಯಾವ್ದು ಮಾಡೋರು ಮಾಡೋಣ.
ಅವ್ರ ಹತ್ರ ಇರುತ್ತೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಇರುತ್ತೆ, ಇನ್ನೂ ದುಡಿಬೇಕು ಅನ್ನೋ ಆಸೆ ಅವ್ರಿಗಿರುತ್ತೆ.
ಹೌದು, ಹ್ಞೂ ಇರ್ತೀವಿ ಸ್ವಾಮಿ, ನಮ್ಗೆ ಯಾವ್ದ್ರೊಳಗೆ ಮಾಡೋಣ ಸ್ವಾಮಿ, ಇದ್ರೊಳಗೆ ಈ ಥರ ಜೀವನ ಸಾಕ್ಬೇಕಲ್ಲ ಸ್ವಾಮಿ ನಾವು. ಹಾಂ,
ಹಾ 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 ಇವರು ನಿಮ್ಮ ಧರ್ಮಪತ್ನಿಯವರು.
ನಮ್ಮ ಮಿಸ್ಸಸ್, ನಮ್ಮ ಹೆಂಗಸರು ಸ್ವಾಮಿ ಅವರು.
ನಮಸ್ತೆ ಅಮ್ಮ.
ಹಾಂ, ಹೌದು ಸ್ವಾಮಿ, ಇಲ್ಲೇನೆ.
ಇಲ್ಲೇನು ಅಡುಗೆ ಮಾಡೋದು ನೀವು? ಏನ್ ಮಾಡಿದ್ದೀರಿ ಇವತ್ತು?
ಇವತ್ತೇನಿಲ್ಲ ಸ್ವಾಮಿ, ಅನ್ನ ಸಾರು ಮಾಡ್ಕೊಂಡಿದ್ದೀವಿ.
ಅನ್ನ ಸಾರು.
ಹಾಂ
ಹ್ಮ್ ಈಗ ಬೂದಿ ಆರಿಸಿದ್ರೆ ಕೆಂಡ ಕೆಡ್ಸಿದಿರಿ.
ಹಾಂ,
ಇದು ಕೊಟ್ರೆ ಇದೇನಿದು
ಇದು ಸ್ವಾಮಿ ಸುಮ್ಮನೆ ಸಡ್ಡು ಆಡು ಕಾಡಿಗೆ ಅಂತ ಹೇಳಿ ಹಾಕೊಂಡಿದ್ದೀವಿ ಸ್ವಾಮಿ.
ಸಾಕಿದ್ರಾ?
ಹಾಂ, ಸಾಕಿದ್ವಿ, ಎಲ್ಲ ಸತ್ತೋಗ್ಬಿಟ್ವಿ, ಒಂದು ಸತ್ತೋಗ್ಬಿಟ್ಟು ಹಂದಿಗಳು ಸತ್ತೋಗ್ಬಿಟ್ವಿ ಸ್ವಾಮಿ.
ಸತ. ಹಾ ಹಾ
ಹಾಂ, ಎಲ್ಲ ಸತ್ತೋಗ್ಬಿಟ್ವಿ, ಈಗ ಕಾಲ ಕಳೀತಾ ಇದ್ವಿ.
ಯಾವುದು ಕುರಿ ಮೇಕೆ?
ಹಂದಿ ಹಂದಿ ಸ್ವಾಮಿ, ಹಂದಿ ಹಂದಿ ಸ್ವಾಮಿ, ಹಂದಿ ಮಿ ಕುರಿ ಮೇಕೆ ಎರಡನ್ನೂ ಸಾಕಿದ್ವಿ, ಎಲ್ಲ ಹೋಗ್ಬಿಟ್ವಿ.
ಕುರಿ ಮೇಕೆ ಅಲ್ಲ, ಹಂದಿ. ಹಾ ಹಾ ಹ್ಞೂ ಓಕೆ.
ಹಾಂ, ನೋಡಿ ಸ್ವಾಮಿ, ನಮ್ಮ ಜೀವನ ಇದೆಯಾ?
ಹಾಂ
ಈ ಥರ ಇದೀವಿ ನಾವು, ಈ ಥರದೊಳಗೆ ಜೀವನ ಸಾಕ್ತಾ ಇದ್ದೀವಿ. ಆ ಕಡೆ ತೂತು, ಈ ಕಡೆ ಇದು, ನಮ್ಮನ್ನ ಯಾರು ಏನು ಅಂತ ಯಾವ ಎಮ್ಮೆಗಳು ಏನು ನೋಡಲ್ಲ ನಮಗೆ.
ಅಲ್ಲ, ಇದು ಕರೆಂಟ್ ಇಲ್ವಾ ಮನೆಗೆ?
ಇಲ್ಲ, ಕರೆಕ್ಟ್ ಇಲ್ಲ ಸ್ವಾಮಿ.
ಕರೆಂಟ್ ಇಲ್ದಾರ ನೈಟ್ ಹೊತ್ತು ಹೆಂಗಿದೆ?
ಸ್ವಾಮಿ, ಕ್ಯಾಂಡ್ಲ್ ಹಚ್ಕೊಂಡು ಇರ್ತೀವಿ ಕಾಲ ಹೇಳಿ ಸ್ವಾಮಿ.
ಹಾಂ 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 ಇಷ್ಟೇ ಪಾತ್ರೆ?
ಹಾಂ, ಕ್ಯಾಂಡ್ಲುಗಳು ಇಷ್ಟೇ ಪಾತ್ರೆ ಸ್ವಾಮಿ.
ಹ್ಞೂ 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 ಎಲ್ಲಿ ಮಲಗ್ತೀರಾ ಗೌಡ್ರ ನೀವು?
ಸ್ವಾಮಿ ಇಲ್ಲೇ ಸ್ವಾಮಿ, ಇಲ್ಲೇ ಮನೆ ಕತ್ತೀವಿ ಸ್ವಾಮಿ, ಇಲ್ಲೇ ಮನೆ ಕತ್ತೀವಿ, ಇಲ್ಲೇ ಮನೆ ಕಂಡು, ಇಲ್ಲೇ ಮನೆ ಕಟ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲೇ ಮನೆ ಕಂಡು
ಓಕೆ. ಅಲ್ಲ ಗೌಡ್ರೆ, ಮಳೆ ಬಂದರೆ ಹೆಂಗೆ ಅಂತ?
ಸ್ವಾಮಿ. ಏನು ಮಾಡೋ ಸ್ವಾಮಿ, ಮಳೆ ಬಂದರೆ ಏನು ಹಾಕೊಂಡು ತಾರ್ಪಾಲ್ ಹಾಕೋ ಮನೆ ಕಾಯ್ಬೇಕು ಸ್ವಾಮಿ.
ಈಗ ನಿಮ್ಮಲ್ಲಿ ಬಿದಿರು ಆಯ್ತಲ್ಲ?
ಆಯ್ತು ಸ್ವಾಮಿ, ಅದನ್ನ ಕಟ್ಕೊತೀವಿ, ಅದು ಸ್ವಲ್ಪ ಸುಮಾರಾಗಿ ಇದ್ದಾಗ ಮಾಡ್ಕೊತೀವಿ.
ಹಾಂ ಹಾಂ
ಇದನ್ನೇ ಏನೋ ಜೀವನ ಸಾಕೊಂಡು ಹೋಗ್ತಾ ಇದ್ದೀವಿ.
ಓಕೆ.
ಏನು ಜೀವನಕ್ಕೆ ಸಹ ಏನೂ ಇಲ್ಲ.
ಹಾಂ
ಹಾಂ,
ಸರಿ ಗೌಡ್ರ, ನಿಮ್ಮ ಮಗ ಅವ್ರು ಏನು ಮಾಡ್ತಾರೆ?
ಅವರು ಕೂಲಿಗೆ ಹೋಯ್ತಾರೆ ಸ್ವಾಮಿ, ಕೂಲಿ ಕೆಲಸ ಮಾಡ್ತಾರೆ.
ಹಾಂ ಓಕೆ.
ಕೂಲಿಗೆ ಹೋಗಿ ಬಂದು ಏನಾದ್ರು ಒಂದಿಷ್ಟು ಅಂದರೆ ಊಟ ಮಾಡ್ತೀವಿ, ನಾವೇನೋ ಇಷ್ಟು ಮಾಡಿದ್ರೆ ಅವ್ರು ಊಟ ಮಾಡ್ತೀವಿ ಸ್ವಾಮಿ, ಇನ್ನೇನಿಲ್ಲ ಅಷ್ಟೇ.
ಹಾಂ ಹ್ಞೂ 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 ಸರಿ ಗೌಡ್ರೆ, ಯಾರು ಹೇಳಿದ್ರೆ ಆರ್ಡ್ರ್ ಕೊಟ್ಟರೆ ಮಾಡ್ಕೊಡ್ತೀರಾ ಅಲ್ವಾ?
ಹಾಂ, ಮಾಡ್ಕೊಡ್ತೀವಿ ಸ್ವಾಮಿ, ಯಾರ್ಯಾರು ಕೊಟ್ಟರು ಮಾಡ್ಕೊಡ್ತೀವಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಹಾಂ, ಹೇಳ್ತೀವಿ ಸ್ವಾಮಿ.
ಹೇಳಿ.
ಈ ಫೋನ್ ನಂಬರ್ ನಮ್ಗೆ ಹೇಳಕ್ಕೆ ಬರಲ್ಲ ಸ್ವಾಮಿ, ತಗೊಳ್ಬೇಕು.
ಹೌದಾ?
ಹಾಂ
ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಹೆಸರು, ಊರು, ಫೋನ್ ನಂಬರು.
ಹ್ಞೂ ಹ್ಞೂ ಹಾಂ, ತಂದು ಕೊಡ್ತೀನಿ.
ಯಾರು ಆರ್ಡ್ರ್ ಕೊಟ್ಟರೆ ಹಾಂ ಮಾಡಿಕೊಡಿ ಅವ್ರಿಗೆ.
ಹಾಂ, ಮಾಡಿಕೊಡ್ತೀನಿ.
ಸರಿನಾ ಗೌಡ್ರೆ?
ಹಾಂ, ಮಾಡಿಕೊಡ್ತೀವಿ ಗೌಡ್ರೆ.
ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ.
thank you Thank you ಅಮ್ಮ.
ಹಾಂ, ನಮಸ್ಕಾರ.
ಬರ್ಲೇನ್ರ?
ಮಾತಾಡ್ಸು, ಮಾತಾಡ್ಸಿ.
ಕೈ ಕೊಡು, ಕೈ ಕೊಡಮ್ಮ. ಬಾಯ್.